Lucky Bhaskar cinema ನೀವು ನೋಡಿರಬಹುದು, ನೋಡಿಲ್ಲದೆ ಹೋದರೆ ಕೇಳಿರಬಹುದು. ಆದರೆ lucky bhaskar ಸಿನಿಮಾದ ಮಾದರಿಯಲ್ಲಿಯೇ ಮಹಾ ಚೀಟಿಂಗ್ ಒಂದು ನಡೆದು ಹೋಗಿದೆ. ಅನ್ಯ ದಾರಿಯಲ್ಲಿ ದುಡ್ಡು ಮಾಡಕ್ಕೆ ಹೋಗಿ ಆ ಖದೀಮ ತಗಲು ಹಾಕೊಂಡಿದ್ದಾನೆ. ದುಶ್ಚಟ, ದೋಖಾದ ಅತಿಯಾದ ಅಮಲು, ದೋಖ ಮಾಡೋದೇ ಅವನ ಕಾಯಕ, ಮೋಸ ಮಾಡೋದೇ ಅವನ ಕಾಯಕ. ಎಷ್ಟು ದುಡ್ಡು ಮಾಡಿದ್ರು ಕೂಡ ಅವನಿಗೆ ಆಸೆ ತೀರ್ತಾ ಇರಲಿಲ್ಲ. ದುಶ್ಚಟಕ್ಕೆ ಬಿದ್ದಿದ್ದ, ಹಣ ಕಳೆದುಕೊಂಡಿದ್ದ, ಪೊಲೀಸರ ಕೈಗೂ ಸಿಗಾಕೊಂಡಿದ್ದ, ಬುದ್ಧಿ ಕಲೀಲಿಲ್ಲ. ಶ್ರೀಕಾಂತ್ ಎಂಬಾತನನ್ನ ಅಶೋಕನಗರ ಪೊಲೀಸರು ಬಂಧಿಸಿದ್ದಾರೆ. ಒಂದಲ್ಲ ಎರಡಲ್ಲ, 7 ಕೋಟಿ ರೂಪಾಯಿ ಚೀಟಿಂಗ್ ಮಾಡಿದ್ದಾನೆ ಆರೋಪಿ. 7 ಕೋಟಿ ರೂಪಾಯಿ ಚೀಟಿಂಗ್ ಮಾಡಿದ್ದಂಥ ಹಣವನ್ನೆಲ್ಲ ಬೆಟ್ಟಿಂಗ್ ಹಾಕಿದ್ದ. ಆ ನಂತರ ಫ್ರಸ್ಟ್ರೇಷನ್ಗೆ ಹೋದ. ನೋಡಿ, ಅನೇಕರ ಮೋಸಗಾರರ ಕಥೆಗಳು ಜೊತೆಗೆ ಆ ದಾಹ ತೀರಲ್ಲ ಕೆಲವರಿಗೆ. ಅನ್ಯ ಮಾರ್ಗದಲ್ಲಿ, ಕಳ್ಳ ಮಾರ್ಗದಲ್ಲಿ ಹಣ ಮಾಡೋದು, ದುಡಿದ್ರೆ ಹಣದ ಬೆಲೆ ಗೊತ್ತಿರುತ್ತೆ. ಹತ್ತತ್ತು ರೂಪಾಯಿಗೂ ಕೂಡ ಯೋಚನೆ ಮಾಡ್ತಾನೆ ನಿಯತ್ತಾಗಿ ದುಡಿಯೋನು. ಸುಲಭವಾಗಿ ಸಿಕ್ಬಿಡುತ್ತಲ್ಲ, ಕಷ್ಟಪಡದೆ ಬೆವರು ಸುರಿಸದೆ ಯಾವನೋ ದುಡ್ದನ್ನ, ಯಾವುದೋ ದುಡ್ದಿರೋ ದುಡ್ಡನ್ನು, ಯಾವನೋದು ಕೂಡಿಟ್ಟ ಹಣವನ್ನು ಕಳ್ತನ ಮಾಡೋದಿದೆಯಲ್ಲ, ಅವನಿಗೆ ಆ ಶ್ರಮ ಗೊತ್ತಿರಲ್ಲ, ಆ ಬೆವರಿನ ಬೆಲೆ ಗೊತ್ತಿರಲ್ಲ. ಹೀಗಾಗಿ ಅದನ್ನು ತಗೊಂಡೋಗಿ ಸೀದಾ ಬೆಟ್ಟಿಂಗ್ ಹಾಕ್ಬಿಟ್ಟ. ಹೋದ್ರೋಗ್ಲಿ, ಕಷ್ಟಪಟ್ಟು ದುಡ್ದಿದ್ದಲ್ವಲ್ಲ, ಹಾಗೆ ಹಾಕಿದ ಹಣವನ್ನು ಕಳೆದುಕೊಂಡ. ಮತ್ತೆ ಫ್ರಸ್ಟ್ರೇಷನ್ನು, ಅಯ್ಯೋ ಹಣ ಇಲ್ಲ ನನ್ನ ಹತ್ರ, ಏನು ಮಾಡೋದು, ಹಾಗೇನು ಮತ್ತೆ ಕಳ್ಳತನ ಅಂತ ದಾರಿ. ಹಣ ಕಳ್ತನ ಮಾಡೋದು, ಬೆಟ್ಟಿಂಗ್ ಹಾಕೋದು, ಹಣ ಕಳ್ತನ ಮಾಡೋದು, ಬೆಟ್ಟಿಂಗ್ ಹಾಕೋದು. ದುಡಿದ ದುಡ್ಡಾಗಿದ್ದರೆ ತಾನೇ ಅದರ ಬೆಲೆ ಗೊತ್ತಾಗೋದು. ನೋಡಿ, ಅರ್ನ್ಸ್ಟ್ ಅಂಡ್ ಯಂಗ್ LLP ಎಂಬ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಶ್ರೀಕಾಂತ್. ವಿವಿಧ ಕಂಪನಿಗಳ ಅಕೌಂಟ್ಸ್ ನೋಡಿಕೊಳ್ಳುವಂಥ ಕಂಪನಿ ಅದು. ಬೇರೆ ಬೇರೆ ಕಂಪನಿಗಳ ಅಕೌಂಟನ್ನು ನೋಡಿಕೊಳ್ಳುವಂಥ ಕಂಪನಿ ಅದು. ಸೊ ಹೀಗಾಗಿ ಆ ಕಂಪನಿಯಲ್ಲಿ ಆತ ಕೆಲಸ ಮಾಡ್ತಾ ಇದ್ದ. ಆತನಿಗೆ ಪ್ರತಿಯೊಂದು ಕೂಡ ಮಾಹಿತಿ ಸಿಗ್ತಾ ಇತ್ತು, ಯಾವ್ಯಾವ ಅಕೌಂಟ್ನಲ್ಲಿ ಎಷ್ಟಿದೆ, ಏನು ಎತ್ತ ಅಂತ ಹೇಳಿ. ಎಕ್ಸ್ಪರ್ಟ್ ಆಗಿದ್ದ. ಕಂಪನಿಯಲ್ಲಿ ಅಸೋಸಿಯೇಟ್ ಅಕೌಂಟೆಂಟಾಗಿ ಕೆಲಸ ಮಾಡ್ತಾ ಇದ್ದ ಶ್ರೀಕಾಂತ್. ದೊಡ್ಡ ದೊಡ್ಡ ಕಂಪನಿಗಳ ಬಿಲ್ ಪೇಮೆಂಟ್ ಮಾಡುವ ಜವಾಬ್ದಾರಿ ಕಂಪನಿ ಕೊಟ್ಟಿತ್ತು. All India Swiggy Limited, Swiggy ನಿಮಗೆಲ್ಲ ಗೊತ್ತಿರುವ ಚಿರಪರಿಚಿತ ಫುಡ್ ಡೆಲಿವರಿ ಆ್ಯಪ್, ಆ ಕಂಪನಿಗೆ ಎಲೆಕ್ಟ್ರಿಸಿಟಿ ಬಿಲ್ ಪಾವತಿಗೆ ನೇಮಕವಾಗಿದ್ದ.
ಕಳೆದ ಜೂನ್ನಿಂದ ಡಿಸೆಂಬರ್ವರೆಗೆ ಸ್ವಿಗ್ಗಿ ಕಂಪನಿಯಿಂದ ಕ್ರೆಡಿಟ್ ಕಾರ್ಡ್ ಬಳಕೆ ಮಾಡಿಕೊಂಡಿದ್ದಾನೆ. ಕ್ರೆಡಿಟ್ ಕಾರ್ಡ್ ಬಳಸಿ ಬರೋಬ್ಬರಿ 7 ಕೋಟಿ ರೂಪಾಯಿ ಹಣವನ್ನು ಪಡೆದಿದ್ದ. 7 ಕೋಟಿ ರೂಪಾಯಿ. ಆದರೆ ಆ ಹಣವನ್ನು ಒಂದ್ಯಾವುದೋ ಬೆಟ್ಟಿಂಗ್ ಕಂಪನಿ, ಆ ಬೆಟ್ಟಿಂಗ್ ಕಂಪನಿಯ ಹೆಸರು ಹೇಳಬಾರ್ದು ನಾವು, ಯಾಕಂತ ಹೇಳಿದ್ರೆ ಅಂಥ ಯಾವ ಬೆಟ್ಟಿಂಗ್ ಕಂಪನಿ ಹೆಸರುಗಳನ್ನು ನಾವು ತೋರ್ಸೋಕ್ಕೂ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಈಗ ನಮ್ಮ TV ನೋಡುವಂಥವ್ರು ಅದನ್ನು ನೋಡ್ಕೊಂಡು ಮತ್ತೆ ಕೆಲವರು ಬೆಟ್ಟಿಂಗ್ ಅಭ್ಯಾಸಕ್ಕೆ ಹೋಗ್ಬಿಡ್ತಾರೆ. ಸೊ ಅಂಥ ಬೆಟ್ಟಿಂಗ್ ಕಂಪನಿಯ ಆ್ಯಪ್ಗೆ ದುಡ್ಡು ಹಾಕಿದ್ದ. ಈ ತಿಂಗಳ ಆಡಿಟ್ ವೇಳೆ ಆತನ ಎಲ್ಲ ಬಂಡವಾಳ ಆಚೆಗೆ ಬಿದ್ದಿದೆ. ವಿಚಾರ ತಿಳಿದು ಪ್ರಶ್ನೆ ಮಾಡಿದಾಗ ಹಿಂಗೆ ಇಲ್ಲಿ ತಗೊಳ್ಳೋದು, ಇಲ್ಲಿ ಹಾಕೋದು, ಹಿಂಗೆ ಮಾಡಿ ಹಣವೆಲ್ಲ ಕಳ್ಕೊಂಡಿದ್ದಾನೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ. ಇದೊಂದು ರೀತಿಯ ದುಡಿದಿರೋ ದುಡ್ಡು ಅಂತ ಹೇಳಿದ್ರೆ ಅದಕ್ಕೆ ಬೆಲೆ ಇರಲ್ಲ, ಮಹತ್ವ ಇರೋದಿಲ್ಲ. ಹೆಂಗೆ ಬೇಕೋ ಹಾಗೆ ಹೀಗೆ ಮಾಡ್ಕೊಂಡಿರೋ ವ್ಯಕ್ತಿ ಈತ. ಈತನ ಕಹಾನಿಯನ್ನು ನೋಡಿದ್ರೆ ಒಂದು ರೀತಿ ಭಾಳ ಇಂಟೆಲೆಕ್ಚುವಲ್ ರೀತಿಯಲ್ಲಿ ಕಾಣಿಸ್ತಾನೆ ಸಂತೋಷ್.
ದಶರಥ್, ಏನು ಅಶೋಕ್ ನಗರ ಪೊಲೀಸರು ಶ್ರೀಕಾಂತ್ ಎಂಬ ವ್ಯಕ್ತಿಯನ್ನ ಬಂಧನ ಮಾಡಿರುವಂತದ್ದು. ಬಂಧನ ಮಾಡಿ ಆತನನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕವಾದ ಮಾಹಿತಿ ಹೊರಬಿದ್ದಿರುವಂತದ್ದು. ಇತ್ತೀಚೆಗೆ ಏನು ಲಕ್ಕಿ ಭಾಸ್ಕರ್ ಅನ್ನೋ ಒಂದು ಸಿನಿಮಾ ಬಂದಿತ್ತು, ಅದೇ ಮಾದರಿಯಲ್ಲಿ ಈತನು ಕೂಡ ಹಣ ಮಾಡುವ ಉದ್ದೇಶದಿಂದ ತಾನು ಕೆಲಸ ಮಾಡ್ತಿದ್ದಂತಹ ಕಂಪನಿಗೆ ವಂಚನೆಯನ್ನ ಮಾಡಿರುವಂತದ್ದು. ಆತ ಏನು ಕೆಲಸ ಮಾಡ್ತಿದ್ದ ಕಂಪನಿ ಅಂತ ಅದರಲ್ಲಿ ಅಸಿಸ್ಟೆಂಟ್ ಅಕೌಂಟೆಂಟ್ ಆಗಿ ಒಂದು ಕೆಲಸವನ್ನ ಮಾಡ್ಕೊಂಡಿದ್ದ ಆತ. ಸೊ ಅಲ್ಲಿ ಏನು ಬೇರೆ ಬೇರೆ ಕಂಪನಿಗಳ ಅಕೌಂಟ್ಗಳೇನಿರುತ್ತೆ, ಆ ಅಕೌಂಟ್ಗಳನ್ನ ಇವರಿಗೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಮತ್ತು ಹಣಕಾಸಿನ ವಹಿವಾಟುಗಳನ್ನ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಜವಾಬ್ದಾರಿಗಳನ್ನ ಕೊಡ್ಲಾಗಿರುತ್ತೆ. ಈತ ಕೂಡ ಅದರಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟ್ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಕಳೆದ ಜೂನ್ ನಿಂದ ಡಿಸೆಂಬರ್ ವರೆಗೂ ಸುಮಾರು 7 ಕೋಟಿ ಹಣವನ್ನ ಹಂತ ಹಂತವಾಗಿ ಈತ ತೆಗೆದುಕೊಂಡಿರುವಂತದ್ದು. ಹಾಗೆ ವಂಚನೆ ಮಾಡಿ ಕಂಪನಿಗೆ ತೆಗೆದುಕೊಂಡ ಅಷ್ಟು ಹಣವನ್ನ ಬೆಟ್ಟಿಂಗ್ ಆಪ್ ನಲ್ಲಿ ಹಾಕಿರುವಂತದ್ದು. ಬೆಟ್ಟಿಂಗ್ ಆಪ್ ನಲ್ಲಿ ಹಾಕಿ ಅಷ್ಟು ಹಣವನ್ನು ಕೂಡ ಆತ ಕಳೆದಿರುವಂತದ್ದು. ಸೊ ಲಕ್ಷಾಂತರ ಹಣವನ್ನ ಈತ ಮೊದಲು ಲಾಭ ಪಡ್ಕೊಂಡಿದ್ದಾನೆ, ಟ್ರಾನ್ಸಾಕ್ಷನ್ ಮಾಡಿದ್ದಾನೆ ಮತ್ತು ಅದನ್ನ ಮೋಜು ಮಸ್ತಿಗೆ ಕೂಡ ಬಳಸ್ಕೊಂಡಿರುವಂತದ್ದು. ಇದಾದ ಬಳಿಕ ಕೋಟಿಗಟ್ಟಲೆ ಹಣವನ್ನ ಮಾಡುವ ಉದ್ದೇಶವನ್ನ ಇಟ್ಕೊಂಡು ಕಂಪನಿಯ ಅಕೌಂಟ್ ಅಲ್ಲಿ ಇದ್ದಂತ ಕ್ರೆಡಿಟ್ ಕಾರ್ಡ್ಗಳಿರ್ಬೋದು, ಇತರ ಹಣ ಏನಿತ್ತು ಅದನ್ನ ಈತ ಕಂಪನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಎಲ್ಲವನ್ನೂ ಕೂಡ ತೆಗೆದುಕೊಂಡು ಬೆಟ್ಟಿಂಗ್ ಆಪ್ ನಲ್ಲಿ ಹಾಕಿ ಸರಿಸುಮಾರು 7 ಕೋಟಿಯಷ್ಟು ಹಣವನ್ನ ಈತ ವಂಚನೆಯನ್ನ ಮಾಡಿದ್ದ. ಸದ್ಯ ಈ ಬಗ್ಗೆ ಸಂಬಂಧಪಟ್ಟ ಏನು ಸ್ವಿಗ್ಗಿ LTD company ಏನಿತ್ತು ಅವರು ಒಂದು ದೂರನ್ನ ಕೊಟ್ಟಿರುವಂತದ್ದು. ದೂರಿನ ಅನ್ವಯ FIR ಅನ್ನ ದಾಖಲು ಮಾಡಿ ಸದ್ಯ ಆರೋಪಿಯನ್ನ ಬಂಧನ ಮಾಡಿರುವಂತದ್ದು ಮತ್ತು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು ದಶರಥ್.
ಜೊತೆಗೆ ಈತ ಹೀಗೆ ಮಾಡಿದ್ದಾನೆ ಅನ್ನೋದು ಗೊತ್ತೇ ಆಗಲಿಲ್ವಾ? ಆಡಿಟ್ವರೆಗೂ ಕಾಯಬೇಕಾಯ್ತಾ? ಯಾಕಂದರೆ ಪ್ರತಿ ತಿಂಗಳಿಗೂ ಕೂಡ ಎಷ್ಟು ಎಲೆಕ್ಟ್ರಿಸಿಟಿ ಬರುತ್ತೆ, ಎಷ್ಟು ಕಟ್ತಾ ಇದ್ದಾರೆ, ಪ್ರತಿಯೊಂದನ್ನು ಕೂಡ ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ಇರ್ತಿತ್ತಲ್ವಾ ಅಂತ ಹೇಳಿ.
ಖಂಡಿತವಾಗಿ ಏನಾಗುತ್ತೆ, ದೊಡ್ಡ ದೊಡ್ಡ ಕಂಪನಿಗಳು ನಡೆಯುವಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಲಕ್ಷಾಂತರ ರೂಪಾಯಿ ಬಿಲ್ಲಿಂಗ್ಗಳು ಕೂಡ ಪೆಂಡಿಂಗ್ಗಳಿರುತ್ತೆ. ಅಂದ್ರೆ ಒಂದು ವಾರ ಇರ್ಬೋದು, ಒಂದು ತಿಂಗಳ ಕಾಲಗಳಿಗೆ ಏನು ಪ್ರತಿ ತಿಂಗಳು ಕೊಡ್ಬೇಕು ಅಂತ ಏನು ಬರುತ್ತೆ. ಸೊ ಆದ್ರೆ ಒಂದಿಷ್ಟು ಪೆಂಡಿಂಗ್ ಅನ್ನ ಇಟ್ಕೊಂಡು ಕಟ್ಲಿಕ್ಕೆ ಅವ್ರದೇ ಆದ ಒಂದಿಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡ್ಕೊಂಡಿರ್ತಾರೆ. ಸೊ ಹೀಗಾಗಿ 6 ತಿಂಗಳು ಆದ್ಮೇಲೆ ಕಟ್ಬೋದು, ವರ್ಷಕ್ಕೊಮ್ಮೆ ಕಟ್ಬೋದು, ಈ ರೀತಿ ಆಗಿರುತ್ತೆ. ಆದ್ರೆ ಅದನ್ನ 2-3 ನೋಟಿಸ್ ಕೊಟ್ಟ ರೀತಿಯಲ್ಲಿ ಅವರು ಕೂಡ ಕೊಟ್ಟಿರ್ತಾರೆ. ಅದಕ್ಕೆ ಇವರು ಉತ್ತರ ಮಾಡುವ ರೀತಿಯಲ್ಲಿ ಒಂದು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಹಣವನ್ನ ಕಟ್ಕೊಂಡು ಬರ್ತಾ ಇರ್ತಾರೆ. ಸೊ ಹೀಗಾಗಿ ಅದು ಸಾಮಾನ್ಯವಾಗಿ ಗೊತ್ತಾಗೋದಿಲ್ಲ. ಆದ್ರೆ ಈತ ಕಂಪನಿಗೆ ಬಿಲ್ಲನ್ನ ಕಟ್ಟಿರೋ ರೀತಿಯಲ್ಲಿ ನಕಲಿ ದಾಖಲಾತಿಗಳನ್ನು ಕೊಟ್ಟು ಅವ್ರನ್ನ ವಂಚನೆ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇರಬಹುದು. ಸೊ ಇದು ಪೊಲೀಸರ ತನಿಖೆಯಿಂದ ಹೊರಬರ್ಬೇಕಾಗತ್ತೆ. ಆದ್ರೆ ಯಾವುದೇ ಹಣಕಾಸಿನ ವ್ಯವಹಾರ ಆದ್ರೂ ಕೂಡ ಅದನ್ನ ಎಷ್ಟೇ ಲೆಕ್ಕಾಚಾರಗಳನ್ನು ಮಾಡಿದ್ರು ಆಡಿಟ್ ಅನ್ನ ಮಾಡಿದಾಗ ಮಾತ್ರವಷ್ಟೇ ಅವ್ರು ಮಾಡಿರುವಂತ ವ್ಯವಹಾರದಲ್ಲಿ ಎಷ್ಟು ಹಣಕಾಸಿನಲ್ಲಿ ವೇರಿಯೇಷನ್ ಆಗಿದೆ, ವಂಚನೆ ಮಾಡಲಾಗಿದೆ, ಇಲ್ಲ ಕಂಪನಿಗೆ ಮೋಸ ಆಗಿದೆ, ಇವೆಲ್ಲವೂ ಕೂಡ ಹೊರಬರುವಂತದ್ದು. ಸೊ ಆಡಿಟ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಈ ಎಲ್ಲಾ ಮಾಹಿತಿಗಳು ಬಹಿರಂಗಗೊಂಡಿರುವಂತದ್ದು. ಸದ್ಯ ಪೊಲೀಸರು ತನಿಖೆಯನ್ನ ಮಾಡಿದ ಬಳಿಕ ಈತ ಒಬ್ಬನೇ ಇದ್ದುಕೊಂಡು ಕಂಪನಿಯಲ್ಲಿ ಈ ರೀತಿಯಾಗಿ ವಂಚನೆಯನ್ನ ಮಾಡಿದ್ದಾನ, ಇಲ್ಲ ಈತನಿಗೆ ಬೇರೆ ಏನಾದ್ರೂ ಕೈ ಜೋಡಿಸಿದಾರ ಅನ್ನೋದು ಪೊಲೀಸರ ತನಿಖೆಯಿಂದ ಹೊರಬರ್ಬೇಕಾಗಿರುವಂತದ್ದು. Dasharath.
Yes, thank you Santosh.